ಈ ಕ್ಲಾಸು ಬರೀ SSLC ಗೆ ಸಂಬಂಧಪಡದೇನೆ ಮುಂಬರುವ TET ಎಕ್ಸಾಮ್ಗೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ TET ಗೆ ಕಾಲ್ಫಾರ್ಮ್ ಆಗುವಂತಹ ಸಾಧ್ಯತೆ ಇದೆ. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ವರದಿ ಇನ್ನೇನು ಸ್ವಲ್ಪ ದಿನಗಳಲ್ಲಿ ಸಬ್ಮಿಟ್ ಆಗುತ್ತೆ. ಅದು ಬಂದಾದ್ಮೇಲೆ ಇಮಿಡಿಯೇಟ್ ಆಗಿ ಮೊದಲು TET call for ಮಾಡ್ತಾರೆ. Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ಇವತ್ತಿನ ಕ್ಲಾಸಲ್ಲಿ SSLC ಯಲ್ಲಿ ಬರ್ತಕ್ಕಂತಹ ಸಮಾಜ ವಿಜ್ಞಾನದ ಮಾದರಿ ಪ್ರಶ್ನೋತ್ತರಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಕ್ಲಾಸು ಬರೀ SSLC ಗೆ ಸಂಬಂಧಪಡದೇನೆ ಮುಂಬರುವ TET ಎಕ್ಸಾಮ್ಗೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗ ರೀಸೆಂಟ್ ಆಗಿ TET ಗೆ ಕಾಲ್ಫಾರ್ಮ್ ಆಗುವಂತಹ ಸಾಧ್ಯತೆ ಇದೆ. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ವರದಿ ಇನ್ನೇನು ಸ್ವಲ್ಪ ದಿನಗಳಲ್ಲಿ ಸಬ್ಮಿಟ್ ಆಗುತ್ತೆ. ಅದು ಬಂದಾದ್ಮೇಲೆ ಇಮಿಡಿಯೇಟ್ ಆಗಿ ಮೊದಲು TET call for ಮಾಡ್ತಾರೆ, ಆಮೇಲೆ ಟೀಚರ್ ಪೋಸ್ಟ್ ಅನ್ನ ಕಾಲ್ಫಾರ್ಮ್ ಮಾಡ್ತಾರೆ. ಟೀಚರ್ ಪೋಸ್ಟ್ ಕಾಲ್ಫಾರ್ಮ್ ಆಗೋದಂತೂ ಪಕ್ಕಾ ಆಗಿದೆ. ಅದಕ್ಕಿಂತ ಮುಂಚೆನೆ ಒಂದು TET ಅನ್ನ ಮಾಡುವಂತಹ ಸಾಧ್ಯತೆ ತುಂಬಾ ಹೆಚ್ಚಿದೆ. ಸೊ ಅದಕ್ಕೋಸ್ಕರ ಮೊದಲು TET ಆಗೋದ್ರಿಂದ ಯಾರೆಲ್ಲ 60 ಅಂಕಗಳಿಗೆ ಸಮಾಜ ವಿಜ್ಞಾನದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಅನ್ನ ಬರೀತೀರಿ ಅಂದ್ರೆ TET ಯಲ್ಲಿ, ಅಂತವರಿಗೆ ಈ ಕ್ಲಾಸು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ 150 ಅಂಕದಲ್ಲಿ 60 ಅಂಕಗಳಿಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನೇ ನಾವು ಬರಿಬೇಕಾಗತ್ತೆ. ಸೊ ಅದಕ್ಕೋಸ್ಕರ 8th, 9th, 10th ಅಲ್ಲಿ ಬರ್ತಕ್ಕಂತಹ ಸಮಾಜ ವಿಜ್ಞಾನದ ಪಠ್ಯಪುಸ್ತಕಗಳನ್ನ ನೀವು ಅಧ್ಯಯನ ಮಾಡಿದ್ರೆ 60ಕ್ಕೆ 60 ಅಂಕಗಳನ್ನು ಕೂಡ ಈಸಿಯಾಗಿ ಪಡ್ಕೊಳ್ಬಹುದು. ಸೊ ಆ ದೃಷ್ಟಿಯಲ್ಲಿ ಇವತ್ತು 10ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪುಸ್ತಕದಲ್ಲಿ ಬರುವ ಒಂದು ಅಂಕದ ಪ್ರಶ್ನೆಗಳನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದೇ ತರ ಇದು ಮಾದರಿ ಉತ್ತರಗಳು ಕೂಡ ಆಗಿರುತ್ತೆ. ಸೊ ಇದನ್ನ ವಿಡಿಯೋ ಪೂರ್ತಿ ನೋಡಿ, ಅಂದ್ರೆ ನಿಮಗೆ ಇನ್ ಡೀಟೇಲ್ ಆದಂತ ಮಾಹಿತಿ ಸಿಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಪ್ರಶ್ನೆಗೆ ಒಂದು ಉತ್ತರ ಅಷ್ಟನ್ನೇ ಡಿಸ್ಕಸ್ ಮಾಡೋದಿಲ್ಲ, ನಾಲ್ಕು ಆಪ್ಷನ್ಸ್ ಗಳ ಬಗ್ಗೆ ನಾವು ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಸೊ ಪ್ರಶ್ನೆಗಳು ಎಂಟೇ ಇದ್ರೂ ಕೂಡ ನಾಲ್ಕು ಆಪ್ಷನ್ ಅನ್ನ ಡಿಸ್ಕಸ್ ಮಾಡಿದ್ವಿ ಅಂತ ಹೇಳಿದ್ರೆ ಎಷ್ಟು ವಿಷಯವನ್ನ ನಾವು ಇದ್ರಾಗ ಕವರ್ ಮಾಡ್ಬೋದು. ಸೊ ಹಿಂಗಾಗಿ ವಿಡಿಯೋನ ಪೂರ್ತಿ ನೋಡಿದ್ರೆ ಪೂರ್ತಿ ಆದಂತ ಮಾಹಿತಿ ಸಿಗ್ತೈತಿ. ಅದೇ ತರ ಯಾರೆಲ್ಲ ಹೊಸದಾಗಿ ಚಾನಲ್ ನ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಏನಾದರೂ ಡೌಟ್ಸ್ ಗಳಿದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಡೌಟ್ಸ್ ಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಾಧ್ಯವಾದಷ್ಟು ನಾವು ಆನ್ಸರ್ ಅನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಸೊ ಮೊದಲನೇ ಪ್ರಶ್ನೆಯನ್ನ ನೋಡೋದಾದ್ರೆ, ಮೊದಲನೇ ಕ್ವಶನ್ ಏನಂತ ಇದೆ, ಕೇಸರಿ ಪತ್ರಿಕೆಯನ್ನು ಪ್ರಕಟಿಸಿದವರು ಯಾರು ಅಂತ ಹೇಳಿ ಕೇಳ್ಯಾರ. ಸೊ ಆಪ್ಷನ್ ಏನ್ ಕೊಟ್ಟಾರ, ಬಾಲಗಂಗಾಧರ್ ತಿಲಕ್, ದಾದಾಬಾಯಿ ನವರೋಜಿ, ಗಾಂಧೀಜಿ, ಗೋಪಾಲ್ ಕೃಷ್ಣ ಗೋಖಲೆ. ಈ ನಾಲ್ಕು ಆಪ್ಷನ್ ಗಳನ್ನ ನೋಡಿದಾಗ ಮೊದಲಿಗೆ ನಮಗೆ ಏನ್ ಎದಕ್ಕೆ ಆನ್ಸರ್ ಬೇಕಾಗಿದೆ, ಕೇಸರಿ ಅನ್ನುವಂತಹ ಪತ್ರಿಕೆಯನ್ನ ಯಾರು ಪ್ರಕಟಿಸಿದ್ರು ಅನ್ನೋದು ಬೇಕಾಗಿದೆ. ರೈಟ್ ಆನ್ಸರ್ ಏನಿದಕ್ಕೆ, ಬಾಲಗಂಗಾಧರ್ ತಿಲಕ್ ಅಂತ ಏನಿದೆ ಅಲ್ಲ ಆಪ್ಷನ್ ಎ ಆಪ್ಷನ್, ಇದು ರೈಟ್ ಆದಂತಹ ಆನ್ಸರ್ ಆಗತ್ತೆ. ಬಾಲಗಂಗಾಧರ್ ತಿಲಕ್ ಅವರು ಕೇಸರಿ ಅನ್ನುವಂತಹ ಪತ್ರಿಕೆಯನ್ನ ಪ್ರಕಟ ಮಾಡ್ತಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಎಕ್ಸ್ಟ್ರಾ ಮಾಹಿತಿ ಕೊಡೋದಾದ್ರೆ, ಕೇಸರಿ ಅನ್ನುವಂತಹ ಪತ್ರಿಕೆಯನ್ನ ಯಾವ ಭಾಷೆಯಲ್ಲಿ ಪ್ರಕಟ ಮಾಡಿದ್ರು ಅಂತ ಹೇಳಿ ಕೇಳ್ತಾರೆ. ಕೇಸರಿ ಅನ್ನುವಂತಹ ಪತ್ರಿಕೆಯನ್ನ ಮರಾಠಿ ಭಾಷೆಯಲ್ಲಿ ಏನ್ ಮಾಡ್ತಾರ? ಪ್ರಕಟಣೆ ಮಾಡ್ತಾರ. ಹಾಗೇನೆ ಬಾಲ್ ಗಂಗಾಧರ್ ತಿಲಕ್ ಅವರು ಇನ್ನೊಂದು ಪತ್ರಿಕೆಯನ್ನು ಕೂಡ ಪ್ರಕಟಣೆ ಮಾಡ್ತಾರ. ಅದ್ಯಾವ್ದು ಅಂತ ಹೇಳಿದ್ರೆ ಮರಾಠ ಅನ್ನುವಂತಹ ಇನ್ನೊಂದು ಪತ್ರಿಕೆಯನ್ನ ಪ್ರಕಟಣೆ ಮಾಡ್ತಾರೆ. ಈ ಮರಾಠ ಅನ್ನುವಂತಹ ಪತ್ರಿಕೆಯನ್ನ ಯಾವ ಭಾಷೆಯೊಳಗೆ ಪ್ರಕಟ ಮಾಡ್ತಾರ ಅಂದ್ರೆ ಆಂಗ್ಲ ಭಾಷೆಯೊಳಗೆ, ಅಂದ್ರೆ ಇಂಗ್ಲಿಷ್ ಭಾಷೆಯಲ್ಲಿ ಮರಾಠ ಅನ್ನುವಂತಹ ಪತ್ರಿಕೆಯನ್ನ ಪ್ರಕಟಣೆಗೊಳಿಸಿದ್ರೆ ಕೇಸರಿ ಅನ್ನುವಂತಹ ಪತ್ರಿಕೆಯನ್ನ ಮರಾಠಿ ಭಾಷೆಯಲ್ಲಿ ಪ್ರಕಟಗೊಳಿಸ್ತಾರ. ಇದು ಸರಿಯಾದಂತಹ ಉತ್ತರ. ಇನ್ನ ಬಿ, ಸಿ, ಡಿ ಗೆ ಸಂಬಂಧಪಟ್ಟಂತಹ ಆಪ್ಷನ್ ಗಳನ್ನ ನೋಡೋದಾದ್ರೆ ಬಿ ಆಪ್ಷನ್ ಅಲ್ಲಿ ಏನಿದೆ? ಗಾಂಧೀಜಿ ಅಂತ ಇದೆ. ಸೊ ಗಾಂಧೀಜಿಗೆ ಸಂಬಂಧಪಟ್ಟ ಒಂದು ಇನ್ಫಾರ್ಮೇಶನ್ ಏನಂತ ಹೇಳಿದ್ರೆ ಇವರ ಆಟೋಬಯೋಗ್ರಫಿ ಯಾವುದು ಅಂತ ಹೇಳಿ ಕೇಳ್ತಾರೆ. ಸೊ ಇವರ ಆಟೋಬಯೋಗ್ರಫಿ ಯಾವ್ದು ಅಂತ ಹೇಳಿದ್ರೆ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಅನ್ನೋದು ಇವರ ಆಟೋಬಯೋಗ್ರಫಿ ಆಗಿರುತ್ತೆ. But most of the competitive exam ಒಳಗ ಒಂದ್ ಟ್ವಿಸ್ಟ್ ಮಾಡತ್ತಾರ. ಏನಂತ ಹೇಳಿದ್ರೆ ಈ ಆಟೋಬಯೋಗ್ರಫಿನ ಸ್ವಲ್ಪ ಚೇಂಜ್ ಮಾಡ್ಕೊಡ್ತಾರೆ. ಏನಂತ? ಮೈ ಎಕ್ಸ್ಪೆರಿಮೆಂಟ್ ವಿತ್ ಅನ್ ಟ್ರೂತ್ ಅಂತ ಹೇಳಿ ಕೊಡ್ತಾರೆ. ಅವಾಗ ಆಪ್ಷನ್ ಫಸ್ಟ್ ಗೆ ಎ ಆಪ್ಷನ್ ಏನ್ ಕೊಟ್ಟಿರ್ತಾರೆ? ಗಾಂಧೀಜಿ ಅಂತ ಹೇಳಿ ಕೊಟ್ಟಿರ್ತಾರ. ಎಲ್ಲಾರು ನಾವು ಕಣ್ಣು ಮುಚ್ಚಿ ಏನ್ ಮಾಡ್ಬಿಡ್ತೇವಿ? ಗಾಂಧೀಜಿ ಅನ್ನುವಂತ ಆಪ್ಷನ್ಗೆ ಏನ್ ಮಾಡ್ಬಿಡ್ತೇವಿ? ಮಾರ್ಕ್ ಹಾಕ್ಬಿಡ್ತೇವೆ. ಬಟ್ ಅದು ರಾಂಗ್ ಆಪ್ಷನ್ ಆಗಿರುತ್ತೆ. ಗಾಂಧೀಜಿಯವರ ಆತ್ಮಕಥನ ಯಾವುದು? ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಅನ್ನೋದು ಗಾಂಧೀಜಿಯವರ ಆಟೋಬಯೋಗ್ರಫಿ. ಆದ್ರೆ ಇನ್ನು ನಾ ಹೇಳಿದ್ನಲ್ಲ, ಮೈ ಎಕ್ಸ್ಪೆರಿಮೆಂಟ್ ವಿತ್ ಅನ್ ಟ್ರೂತ್ ಅನ್ನುವಂಥದ್ದು ಬೇರೆಯವರ ಆಟೋಬಯೋಗ್ರಫಿ ಆಗಿದೆ. ಹಾಗಿದ್ರೆ ಅದು ಯಾರ ಆಟೋಬಯೋಗ್ರಫಿ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಆನ್ಸರ್ ನ ಡ್ರಾಪ್ ಮಾಡಿ. ಇನ್ನ ಸಿ ಅನ್ನುವಂತಹ ಆಪ್ಷನ್ ಒಳಗೇನಿದೆ? ದಾದಾಬಾಯಿ ನವರೋಜಿ ಅಂತಿದೆ. ಇವ್ರು ಬರೆದಿರ್ತಕ್ಕಂತಹ ಫೇಮಸ್ ಕೃತಿ ಯಾವುದು? ಸಂಪತ್ತಿನ ಸೋರಿಕೆ ಅನ್ನೋದು ಇವ್ರು ಬರೆದಿರ್ತಕ್ಕಂತಹ ಫೇಮಸ್ ಕೃತಿ ಆಗಿದೆ. ಇನ್ನ ಗೋಪಾಲ್ ಕೃಷ್ಣ ಗೋಖಲೆ ಅನ್ನೋದೈತಿ. ಈ ಗೋಪಾಲ್ ಕೃಷ್ಣ ಗೋಖಲೆ ಅವರು ಗಾಂಧೀಜಿಯವರ ರಾಜಕೀಯ ಗುರುಗಳಾಗಿರ್ತಾರೆ. ಇದನ್ನ ನೆನಪಿಟ್ಕೊಂಡ್ರೆ ಈ ನಾಲ್ಕು ಆಪ್ಷನ್ಗಳಲ್ಲಿ ಬೇಕಾದ್ರ ಮೇಲೆ ರೈಸ್ ಆದ್ರೂ, ಕ್ವಶನ್ ರೈಸ್ ಆದ್ರೂ ಕೂಡ ನೀವು ಆನ್ಸರ್ ಅನ್ನ ಮಾಡ್ಬೋದು. ಇನ್ನ ಸೆಕೆಂಡ್ ಕ್ವಶನ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿಗೊಳಿಸಿದವರು ಯಾರು ಅಂತ ಹೇಳಿ ಕೇಳ್ಯಾರ. Option A Cornwallis, option B Dalhousie, option C Wellesley, option D Warren Hasting ಅಂತ ಐತಿ. ಈ ನಾಲ್ಕು ಆಪ್ಷನ್ ಏನದಾವ ನೀವು, ಈ ನಾಲ್ಕು ಆಪ್ಷನ್ ಮೇಲೆ ಖಂಡಿತ TET ಒಳಗೆ ಕ್ವಶನ್ ರೈಸ್ ಆಗೇ ಆಕತಿ. ಸೊ ಅದಕ್ಕೋಸ್ಕರ ನಾಲ್ಕು ಆಪ್ಷನ್ ಗಳನ್ನ ಸ್ವಲ್ಪ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಈ ಪ್ರಶ್ನೆಗೆ ಉತ್ತರ ಯಾವ್ದು ಅನ್ನೋದನ್ನ ಹುಡ್ಕೋಬೇಕಲ್ಲ ನಾವು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನ ಜಾರಿಗೊಳಿಸಿದವರು ಬೇರೆ ಯಾರು ಅಲ್ರಿ, ಲಾರ್ಡ್ ಡಾಲ್ ಹೌಸಿ. ಬಿ ಆಪ್ಷನ್ ಏನೈತಲ್ಲ, ಇದು ರೈಟ್ ಆದಂತ ಆನ್ಸರ್ ಆಗಿರುತ್ತೆ. ಹಾಗಿದ್ರೆ ಕ್ವಶನ್ ಹೆಂಗ್ ರೈಸ್ ಮಾಡ್ತಾರ, ಮತ್ ಇದ್ರಾಗ ಎಕ್ಸ್ಟ್ರಾ ಮತ್ತೇನ್ ಕ್ವಶನ್ ರೈಸ್ ಮಾಡ್ಬೋದು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನ ಲಾರ್ಡ್ ಡಾಲ್ ಹೌಸಿ ಯಾವ ಇಸ್ವಿ ಒಳಗ್ ಜಾರಿಗೊಳಿಸಿದ ಅಂತ ಹೇಳಿ ಕ್ವಶನ್ ಕೇಳ್ತಾರೆ. ಆನ್ಸರ್ ಏನಿರ್ಬೇಕು ಅದಕ್ಕ? 1848ರೊಳಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂತಹ ನೀತಿಯನ್ನ ಲಾರ್ಡ್ ಡಾಲ್ ಹೌಸಿ ಏನ್ ಮಾಡ್ತಾನ? ಜಾರಿಗೊಳಿಸ್ತಾನ. ಆನ್ಸರ್ ಏನು? 1848. ಇನ್ನ ನೆಕ್ಸ್ಟ್ ಆಪ್ಷನ್ ಎ ಆಪ್ಷನ್ ಅನ್ನ ಸ್ವಲ್ಪ ಡಿಸ್ಕಸ್ ಮಾಡೋದಾದ್ರೆ ಲಾರ್ಡ್ ಕಾರ್ನ್ ವಾಲಿಸ್ ಅನ್ನುವಂತಹ ವ್ಯಕ್ತಿ ಏನನ್ನ ಜಾರಿಗೆ ತಗೊಂಡ್ಬರ್ತಾನಂದ್ರ ಮೋಸ್ಟ್ ಇಂಪಾರ್ಟೆಂಟ್ SP ಅಂದ್ರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅನ್ನುವಂತಹ ಏನ್ ಹುದ್ದೆ ಐತಲ್ಲ, ಈ ಹುದ್ದೆಯನ್ನ ಯಾರು ಜಾರಿಗೆ ತಗೊಂಡ್ಬರ್ತಾರ? ಲಾರ್ಡ್ ಕಾರ್ನ್ ವಾಲಿಸ್ ಅನ್ನುವಂತಹ ವ್ಯಕ್ತಿ ಜಾರಿಗೆ ತಗೊಂಡ್ಬರ್ತಾನ. ಇದರ ಜೊತೆಗೆ ಇನ್ನೂ ಒಂದು ವ್ಯವಸ್ಥೆಯನ್ನ ಜಾರಿಗೆ ತಗೊಂಡ್ಬರ್ತಾನ. ಅದೇನಂತ ಹೇಳಿದ್ರೆ ಕಾಯಂ ಜಮೀನ್ದಾರಿ ಪದ್ಧತಿ ಅನ್ನುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಇವ ಜಾರಿಗೆ ತಗೊಂಡ್ಬರ್ತಾನ. 1793ರೊಳಗ ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಯಾರು ಜಾರಿಗೆ ತಗೊಂಬಂದ್ರು? ಲಾರ್ಡ್ ಕಾರ್ನ್ವಾಲಿಸ್. ಇದ್ರ ಜೊತೆಗೆ SP ಅನ್ನುವಂಥದ್ದನ್ನು ಕೂಡ ಇವನ ಜಾರಿಗೆ ತಗೊಂಬರ್ತಾನ. ಇನ್ನ ಆಪ್ಷನ್ ಸಿ ಲಾರ್ಡ್ ವೆಲ್ಲೆಸ್ಲಿ ಅಂತ ಐತಿ. ಸೊ ಈ ಲಾರ್ಡ್ ವೆಲ್ಲೆಸ್ಲಿಯು ಕೂಡ ಒಂದು ನೀತಿಯನ್ನ ಜಾರಿಗೆ ತಗೊಂಬರ್ತಾನ. ಇದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಡಾಲ್ ಹೌಸಿ. ವೆಲ್ಲೆಸ್ಲಿ ತಗೊಂಬಂದಿರೋದು ಸಹಾಯಕ ಸೈನ್ಯ ಪದ್ಧತಿ ಅನ್ನುವಂತಹ ಒಂದು ನೀತಿಯನ್ನ ಈ ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಗೊಂಬರ್ತಾನ. ಇದ್ರಾಗ ಮತ್ತೇನ್ ಕ್ವಶನ್ ಕೇಳ್ತಾರ? ಸಹಾಯಕ ಸೈನ್ಯ ಪದ್ಧತಿಯನ್ನ ಯಾವ ಇಸ್ವಿ ಒಳಗ ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಗೊಂಬಂದ್ರು ಅಂತ ಹೇಳಿ ಕ್ವಶನ್ ಕೇಳ್ತಾರ. ಸೊ ಅದಕ್ಕೆ ರೈಟ್ ಆನ್ಸರ್ ಏನಿರ್ಬೇಕು ನಿಮ್ದು?
ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ಬಂದದ್ದು 1798, 1798.
Last option Warren Hastings. ಈ ವಾರನ್ ಹೆಸ್ಟಿಂಗ್ ಬಗ್ಗೆ ಸ್ವಲ್ಪ ನೋಡೋದಾದ್ರ ಇವ ಎರಡು ರೀತಿಯ ನ್ಯಾಯಾಲಯಗಳ ವ್ಯವಸ್ಥೆಯನ್ನ ಜಾರಿಗೆ ತಗೊಂಬರ್ತಾನ. ಒಂದನೇದು ದಿವಾನಿ ಅದಾಲತ್, ಎರಡನೇದು ನಿಜಾಮತ್ ಅದಾಲತ್ ಅನ್ನುವಂತಹ ಎರಡು ನ್ಯಾಯಾಲಯಗಳನ್ನ ಜಾರಿಗೆ ತಗೊಂಬರ್ತಾನ. ಆ ದಿವಾನಿ ಅದಾಲತ್ ಅಂತ ಹೇಳಿದ್ರ ನಾಗರಿಕರಿಗೆ ಸಂಬಂಧಪಟ್ಟಂತಹ ನ್ಯಾಯಾಲಯವಾಗಿರ್ತತಿ. ಇನ್ನ ನಿಜಾಮತ್ ಅದಾಲತ್ ಅನ್ನೋದು ಅಪರಾಧಗಳಿಗೆ ಸಂಬಂಧಪಟ್ಟಂತಹ ನ್ಯಾಯಾಲಯ ಆಗಿರ್ತತಿ. ಸೊ ಈ ಎರಡು ನ್ಯಾಯಾಲಯ ವ್ಯವಸ್ಥೆಯನ್ನ ಜಾರಿಗೆ ತಗೊಂಬಂದಂತಹ ವ್ಯಕ್ತಿಯರು ವಾರನ್ ಹೇಸ್ಟಿಂಗ್ ಅನ್ನುವಂತ ವ್ಯಕ್ತಿ ಜಾರಿಗೆ ತಗೊಂಬಂದಿರ್ತಾನೆ. ಸೊ ಇದು ನಾಲ್ಕು ಆಪ್ಷನ್ಗೆ ಸಂಬಂಧಪಟ್ಟಂಗ ಆಯ್ತು. ಇನ್ನ ನೆಕ್ಸ್ಟ್ ಕ್ವಶನ್, ಥರ್ಡ್ ಕ್ವಶನ್, ಭಾರತದ ಹೆಬ್ಬಾಗಿಲು ಅಂತ ಹೇಳಿ ಯಾವ್ದನ್ನ ಕರೀತಾರ ಅಥವಾ ಡ್ಯಾಶ್ ಅಂತ ಕೇಳ್ಯಾರ. ಆಪ್ಷನ್ ಏನ್ ಕೊಟ್ಟಾರ? Option A Kolkata, B Goa, C Navamangaluru, D Mumbai ಅಂತ ಹೇಳಿ ಕೊಟ್ಟಾರ. ಸೊ ಇದಕ್ಕೆ ರೈಟ್ ಆನ್ಸರ್, ಈ ಕ್ವಶನ್ಗೆ ರೈಟ್ ಆನ್ಸರ್ ಯಾವ್ದು ಅಂತ ಹೇಳಿದ್ರೆ ಮುಂಬೈ ಅನ್ನೋದು ರೈಟ್ ಆದಂತ ಆನ್ಸರ್ ಆಕತಿ. ಭಾರತದ ಹೆಬ್ಬಾಗಿಲು ಮುಂಬೈ ಅಂತ ಹೇಳಿ ನಾವು ಕರಿತೀವಿ. ಹಂಗಿದ್ರ ಕೋಲ್ಕತ್ತಾನ ಏನಂತ ಕರಿತೀವಿ? ಚಹಾದ ಬಂದರು. ಭಾರತದ ಚಹಾದ ಬಂದರು ಯಾವುದು ಅಂತ ಹೇಳಿದ್ರೆ ಅದು ಕೋಲ್ಕತ್ತಾ ಆಗಿರ್ತತಿ. ಸಿ ಆಪ್ಷನ್ ನವಮಂಗಳೂರು ಅನ್ನೋದು ಕರ್ನಾಟಕದ ಹೆಬ್ಬಾಗಿಲು ಅಂತ ಹೇಳಿ ನವಮಂಗಳೂರನ್ನು ನಾವೇನ್ ಮಾಡ್ತೀವಿ? ಕರಿತೀವಿ. ಇನ್ನ ನಾಲ್ಕನೇ ಪ್ರಶ್ನೆ, ನಮ್ಮ ಸಂವಿಧಾನದ 24ನೇ ವಿಧಿ ಉದ್ದೇಶ ಏನು ಅಂತ ಹೇಳಿ ಕೇಳ್ಯಾರ. ನಮ್ಮ ಸಂವಿಧಾನದ 24ನೇ ವಿಧಿಯ ಉದ್ದೇಶ ಏನು ಅಂತ ಹೇಳಿ ಕೇಳ್ಯಾರ. ಆಪ್ಷನ್ ಏನ್ ಕೊಟ್ಟಾರ? ಅಸ್ಪೃಶ್ಯತೆಯ ನಿಷೇಧ, ವರದಕ್ಷಿಣೆಯ ನಿಷೇಧ, ಬಾಲ ಕಾರ್ಮಿಕ ನಿಷೇಧ, ಬಾಲ್ಯ ವಿವಾಹದ ನಿಷೇಧ ಅಂತ ಹೇಳಿ ಕೇಳ್ಯಾರ. ಸಂವಿಧಾನದ 24ನೇ ವಿಧಿ, ಇದಕ್ಕೆ ರೈಟ್ ಆನ್ಸರ್ ಏನಂತ ಹೇಳಿದ್ರೆ 24ನೇ ವಿಧಿ ಏನ್ ನಿಷೇಧ ಮಾಡ್ತದ ಅಂತ ಹೇಳಿದ್ರೆ ಬಾಲ ಕಾರ್ಮಿಕ ನಿಷೇಧವನ್ನ ಹೇಳ್ತತಿ. ನಿಷೇಧದ ಬಗ್ಗೆ, ಬಾಲ ಕಾರ್ಮಿಕ ನಿಷೇಧದ ಬಗ್ಗೆ ಸಂವಿಧಾನದ 24ನೇ ವಿಧಿ ತಿಳಿಸ್ಕೊಡ್ತತಿ. ಹಾಗಿದ್ರೆ ಆಪ್ಷನ್ ಎ ಅಸ್ಪೃಶ್ಯತೆಯ ನಿಷೇಧವನ್ನ ಸಂವಿಧಾನದ ಯಾವ ವಿಧಿ ತಿಳಿಸ್ಕೊಡ್ತತಿ? ನಿಮ್ಗೆಲ್ಲ ಗೊತ್ತಿರ್ಬೋದು, ಬಹಳ ಈಸಿ ಆದಂತಹ ಪ್ರಶ್ನೆ ಇದು. 17ನೇ ವಿಧಿ ಏನೈತಲ್ಲ, ಇದು ಅಸ್ಪೃಶ್ಯತೆಯನ್ನ ನಿಷೇಧ ಮಾಡುವಂತಹ ವಿಧಿಯಾಗಿರ್ತತಿ. ಇನ್ನು ಬಿ ಆಪ್ಷನ್ಗೆ ಸಂಬಂಧಪಟ್ಟ ಹಾಗೆ ವರದಕ್ಷಿಣೆ ನಿಷೇಧ ಅಂತ ಐತಿ. ಭಾರತ ಸರ್ಕಾರ 1961ರೊಳಗ ವರದಕ್ಷಿಣಾ ನಿಷೇಧ ಕಾಯ್ದೆ ಅನ್ನುವಂತಹ ಒಂದು ಕಾಯ್ದೆಯನ್ನ ಜಾರಿಗೆ ತಗೊಂಡ್ಬರ್ತೈತಿ. ಯಾವಾಗ? 1961ರೊಳಗ. 1961ರ ಕಾಯ್ದೆ ಏನ್ ಹೇಳ್ತತಿ? ವರದಕ್ಷಿಣೆಯನ್ನ ನಿಷೇಧ ಮಾಡ್ಬೇಕು ಅಂತ ಹೇಳ್ತತಿ. ಸೊ ನಾಲ್ಕನೇ ಆಪ್ಷನ್ ಬಾಲ್ಯ ವಿವಾಹ ನಿಷೇಧ ಅಂತ ಐತಿ. ಭಾರತ ಸರ್ಕಾರ ಇದಕ್ಕೂ ಕೂಡ ಒಂದು ಕಾಯ್ದೆಯನ್ನ ಜಾರಿಗೊಳಿಸ್ತತಿ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006 ಅಂತ ಹೇಳಿ. ಸೊ ಯಾವಾಗ ಜಾರಿಗೆ ಬಂತು? 2006 ಆಕ್ಚುಲಿ 2006 ಜಾರಿ ಬಂದಿದ್ದಲ್ಲ ಅದು, ಅದಕ್ಕಿಂತ ಮುಂಚಿತವಾಗಿ ಕಾಯ್ದೆ ಇತ್ತು 1929 ಒಳಗ, ಮತ್ತ 1986ರಲ್ಲಿ ಆ ಕಾಯ್ದೆ ಇತ್ತು. ಆ ಕಾಯ್ದೆಗೆ ಮತ್ತೆ ಹೊಸದಾಗಿ ತಿದ್ದುಪಡಿ ಮಾಡಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006 ಅಂತ ಹೇಳಿ ಭಾರತ ಸರ್ಕಾರ ಜಾರಿಗೊಳಿಸ್ತತಿ. ಸೊ ಇದನ್ನ ನೀವು ನೆನ್ಪಿಟ್ಕೊಂಡ್ರೆ ಸಾಕು. ಇದಷ್ಟು ನಾಲ್ಕು ಆಪ್ಷನ್ಗಳ ಬಗ್ಗೆ ಆಯ್ತು. ಇನ್ನ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡುವುದಾದ್ರ, ಮಾನವ ಕುಲ ತಾನೊಂದೇ ವಲ್ಲಂ ಎಂದವರು ಯಾರು ಅಂತ ಹೇಳಿ ಕೇಳ್ಯಾರ. ಸೊ ಈ ಪ್ರಶ್ನೆಗೆ ರೈಟ್ ಆನ್ಸರ್ ಯಾವ್ದು ಅಂತ ಹೇಳಿದ್ರೆ, ಮೊದಲು ಆಪ್ಷನ್ ಗಳನ್ನು ನೋಡ್ರಿ. ರನ್ನ, ಪಂಪ, ಜನ್ನ, ಪೊನ್ನ ಅಂತ ಹೇಳಿ ನಾಲ್ಕು ಆಪ್ಷನ್ ಅದಾವ. ಸೊ ಈ ನಾಲ್ಕು ಆಪ್ಷನ್ ಒಳಗ ಇದಕ್ಕೆ ರೈಟ್ ಆದಂತ ಆನ್ಸರ್ ಪಂಪ. ಈ ಪಂಪನನ್ನ ನಾವ್ ಏನಂತ ಕರಿತೀವಿ? ಆದಿ ಕವಿ ಪಂಪ ಅಂತ ಹೇಳಿ ಕರಿತೀವಿ. ಸೊ ಮಾನವ ಕುಲ ತಾನೊಂದೇ ವಲ್ಲಂ ಎಂದವರು ಪಂಪ. ಹಂಗಿದ್ರ ಎ ಅನ್ನೋ ಆಪ್ಷನ್ಯಾಗ ರನ್ ಅದಾನ, ಬಿ ಅನ್ನೋ ಆಪ್ಷನ್ಯಾಗ ಜನ್ ಅದಾನ, ಡಿ ಅನ್ನೋ ಆಪ್ಷನ್ಯಾಗ ಪೊನ್ ಅದಾನ. ಇಲ್ಲೊಂದು ಕ್ವಶನ್ ಅನ್ನ ರೈಸ್ ಮಾಡ್ಕೋಬಹುದು ನಾವು. ಏನಂತ? ಕನ್ನಡದ ರತ್ನತ್ರಯರು ಯಾರು ಅಂತ ಹೇಳಿ ಕೇಳಿದ್ರಂದ್ರ, ನೀವು ಇದ್ರಾಗ ಈ ಬಂದಿರುವಂತ ಆಪ್ಷನ್ಯಾಗ ಅದರ ಅವ್ರು ಅದನ್ನ ಹೆಸರು ನೆನ್ಪಿಟ್ಕೋಬೇಕು ಅಷ್ಟ. ಯಾರ್ಯಾರು ಹಂಗಂದ್ರ ಕನ್ನಡದ ರತ್ನತ್ರಯರು? ಪಂಪ, ರನ್ನ, ಪೊನ್ನ ಅನ್ನುವಂತಹ ಈ ಮೂರು ವ್ಯಕ್ತಿಗಳನ್ನ ನಾವು ಕನ್ನಡದ ರತ್ನತ್ರಯರು ಅಂತ ಹೇಳಿ ಕರಿತೀವಿ. ನೆನಪಿಟ್ಕೊಳಕ್ ಒಂದು ಟ್ರಿಕ್ ಹೇಳೋದಾದ್ರೆ, ಪೋರಪೋ, ಈ ಸರ್ಫ್ ಎಕ್ಸೆಲ್ಗೆ ಸಂಬಂಧಪಟ್ಟಂಗ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತೈತಿ. ಆ ಅಡ್ವರ್ಟೈಸ್ಮೆಂಟ್ ಒಳಗೆ ಈ ವರ್ಡ್ ಯೂಸ್ ಮಾಡ್ಯಾರ ಅವ್ರು, ಪೋರಪೋ ಅಂತ ಹೇಳಿ. ಸೊ ಆ ಪೋರಪೋ ಅನ್ನೋದನ್ನ ನಾವು ಇದಕ್ಕೆ ಯೂಸ್ ಮಾಡ್ಕೋಬಹುದು. ಏನು? ಪೋ ಅಂದ್ರ ಪೊನ್ನ, ರ ಅಂದ್ರ ರನ್ನ, ಪ ಅಂದ್ರ ಪಂಪ, ಪೋರಪೋ. ನಮ್ಗೆ ಹೆಂಗ ಅನುಕೂಲ ಆಗತ್ತ ಹಂಗ ನಾವು ನೆನ್ಪಿಟ್ಕೋಬಹುದು. ಸೊ ಪಂಪ, ರನ್ನ, ಪೊನ್ನ ಇವು ಮೂರು ವ್ಯಕ್ತಿಯನ್ನ ನಾವು ಕನ್ನಡದ ರತ್ನತ್ರಯರು ಅಂತ ಹೇಳಿ ಕರಿತೀವಿ. ಅದೇ ತರ ಇನ್ನೂ ಒಂದು ಕ್ವಶನ್, ಕನ್ನಡದ ಕವಿ ಚಕ್ರವರ್ತಿಗಳು ಯಾರು ಅಂತ ಹೇಳಿ ಕೇಳಿದ್ರು ಅಂದ್ರ ಇದ್ರಾಗ ಐತದ ಯಾವ್ದು ಆನ್ಸರ್ ಏನು? ರನ್ನ, ಜನ್ನ, ಪೊನ್ನ ಈ ಮೂರು ಮಂದಿನ ನಾವು ಕನ್ನಡದ ಕವಿ ಚಕ್ರವರ್ತಿಗಳು ಅಂತ ಹೇಳಿ ಕರಿತೀವಿ. ಕನ್ನಡದ ರತ್ನತ್ರಯರು ಅಂತ ಬಂದಾಗ ಪಂಪ, ರನ್ನ, ಪೊನ್ನ ಈ ಮೂರು ವ್ಯಕ್ತಿಗಳನ್ನ ರತ್ನತ್ರಯರು ಅಂತ ಹೇಳಿ ಕರಿತೀವಿ. ತುಂಬಾ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ತಾವು ಕವಿ ಚಕ್ರವರ್ತಿಗಳು ಮತ್ತು ರತ್ನತ್ರಯರಲ್ಲಿ. ಸೊ ಹಿಂಗಾಗಿ ಸ್ವಲ್ಪ ನೆನಪಿಟ್ಕೋಬೇಕು. ಇನ್ನ ನೆಕ್ಸ್ಟ್ ಕ್ವಶನ್, ಆರನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನ ನೇಮಿಸುವವರು ಯಾರು ಅಂತ ಹೇಳಿ ಕೇಳ್ಯಾರ. ಆಪ್ಷನ್ ಏನ್ ಕೇಳ್ಯಾರ? ಎ ಆಪ್ಷನ್ ಒಳಗ ರಾಷ್ಟ್ರಾಧ್ಯಕ್ಷರು, ಬಿ ಆಪ್ಷನ್ ಉಪರಾಷ್ಟ್ರಾಧ್ಯಕ್ಷರು, ಸಿ ಆಪ್ಷನ್ ಪ್ರಧಾನಮಂತ್ರಿ, ಡಿ ಆಪ್ಷನ್ ರಾಜ್ಯಪಾಲರು ಅಂತ ಹೇಳಿ ಕೇಳ್ಯಾರ. ಸೊ ಇದಕ್ಕೆ ಸಂಬಂಧಪಟ್ಟಂಗ, ಈ ಆರನೇ ಪ್ರಶ್ನೆಗೆ ಸಂಬಂಧಪಟ್ಟಂಗ ರೈಟ್ ಆದಂತ ಆನ್ಸರ್ ಯಾವುದು? ಆಪ್ಷನ್ ಎ, ರಾಷ್ಟ್ರಾಧ್ಯಕ್ಷರು. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನ ನೇಮಕ ಮಾಡೋರು ರಾಷ್ಟ್ರಾಧ್ಯಕ್ಷರಾಗಿರ್ತಾರ. ಇನ್ನು ಅದೇ ತರ ನೆಕ್ಸ್ಟ್ ಕ್ವಶನ್, ಏಳನೇ ಪ್ರಶ್ನೆಯನ್ನ ನೋಡೋದಾದ್ರೆ, ಇವುಗಳಲ್ಲಿ ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆ ಯಾವುದು ಅಂತ ಹೇಳಿ ಕೇಳ್ಯಾರ. ಹಂಗಂದ್ರೆ ಇವುಗಳಲ್ಲಿ ಅಂದ್ರೆ ಯಾವ್ಯಾವು? ಈ ನಾಲ್ಕು ಆಪ್ಷನ್ ಅನ್ನ ಸ್ವಲ್ಪ ನೋಡ್ಬೇಕು. ಎ ಆಪ್ಷನ್ ಏನೈತಿ? ಆಮದು ರಫ್ತು ತೆರಿಗೆ. ಬಿ ಆಪ್ಷನ್ ಒಳಗ ಸರಕು ಮತ್ತು ಸೇವಾ ತೆರಿಗೆ, ಸಿ ಆಪ್ಷನ್ ವಿದೇಶಿ ಪ್ರವಾಸಿಗರ ತೆರಿಗೆ, ಡಿ ಆಪ್ಷನ್ ಸಂಪತ್ತಿನ ತೆರಿಗೆ ಅಂತ ಹೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಾರ. ಕೇಳಿದ ಕ್ವಶನ್ ಏನು? ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆ ಕೊಡ್ಬೇಕು ಅಂತ ಹೇಳಿ ಕೇಳ್ಯಾರ. ಸೊ ಪ್ರತ್ಯಕ್ಷ ತೆರಿಗೆ ಯಾವ್ದಾಕತ್ತಂದ್ರೆ ಇದ್ರಾಗ ಆಪ್ಷನ್ ಡಿ, ಸಂಪತ್ತಿನ ತೆರಿಗೆ ಅನ್ನೋದು ರೈಟ್ ಆದಂತ ಆನ್ಸರ್ ಆಕತಿ, ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆ ಆಕತಿ. ಹಂಗಾದ್ರೆ ಸರ್, ಇವು ಮ್ಯಾಲಿನ ಮೂರ್ ಅದಾವಲ್ಲ, ಇವು ಎದಕ್ಕೆ ಉದಾಹರಣೆ ಆಕಾವು? ಯಾವ್ದ್ಯಾವ್ದು? ಆಮದು ಮತ್ತು ರಫ್ತು ತೆರಿಗೆ, ಸರಕು ಮತ್ತು ಸೇವಾ ತೆರಿಗೆ, ವಿದೇಶಿ ಪ್ರವಾಸಿಗರ ತೆರಿಗೆ. ಈ ಮೂರು ತೆರಿಗೆಗಳು ಯಾವ ತೆರಿಗೆಗೆ ಉದಾಹರಣೆಗಳಾಗ್ತಾವು ಅಂತ ನೋಡೋದಾದ್ರೆ ಪರೋಕ್ಷ ತೆರಿಗೆಗಳಿಗೆ ಉದಾಹರಣೆ ಆಕಾವು. ಇವು ಮೂರು ಪರೋಕ್ಷ ತೆರಿಗೆಗಳಾದ್ರೆ ಸಂಪತ್ತಿನ ತೆರಿಗೆ ಅನ್ನೋದು ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆ ಆಗಿರುತ್ತೆ. ಇನ್ನ ಲಾಸ್ಟ್ ಕ್ವಶನ್, ಎಂಟನೇ ಪ್ರಶ್ನೆ, ಮಾರ್ಚ್ 15ರ ಮಹತ್ವವೇನು ಅಂತ ಹೇಳಿ ಕೇಳ್ಯಾರ. ಸೊ ನಾಲ್ಕು ಆಪ್ಷನ್ ಅದಾವು. ಈ ನಾಲ್ಕು option most important. Option A, ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಅಂತ ಕೊಟ್ಟಾರ. ಆಪ್ಷನ್ ಬಿ, ವಿಶ್ವ ಮಾನವ ಹಕ್ಕುಗಳ ದಿನ ಅಂತ ಕೊಟ್ಟಾರ. ಆಪ್ಷನ್ ಸಿ, ವಿಶ್ವ ಪರಿಸರ ದಿನ ಅಂತ ಐತಿ. ಆಪ್ಷನ್ ಡಿ, ವಿಶ್ವ ಜನಸಂಖ್ಯಾ ದಿನ ಅಂತ ಐತಿ. ಈ ನಾಲ್ಕು ಆಪ್ಷನ್ ಒಳಗ ರೈಟ್ ಆದಂತ ಆನ್ಸರ್ ಯಾವ್ದು ಅಂತ ಹೇಳಿ ಕೇಳ್ಯಾರ. ಸೊ ಏನೈತಿ, ಮಾರ್ಚ್ 15ರ ಮಹತ್ವ ಏನು? ರೈಟ್ ಆದಂತ ಆನ್ಸರ್ ಆಪ್ಷನ್ ಎ, ವಿಶ್ವ ಗ್ರಾಹಕರ ಹಕ್ಕುಗಳ ದಿನವನ್ನ ನಾವು ಮಾರ್ಚ್ 15ಕ್ಕ ಆಚರಣೆ ಮಾಡ್ತೇವೆ. ಹಾಗಾದ್ರೆ ಈ ಮೂರು ಆಪ್ಷನ್, ಉಳಿದ ಮೂರು ಆಪ್ಷನ್ ಏನು ಬಿಡುವಂಗಿಲ್ಲ, ಅವು ಮೋಸ್ಟ್ ಇಂಪಾರ್ಟೆಂಟ್. ವಿಶ್ವ ಮಾನವ ಹಕ್ಕುಗಳ ದಿನ ಅಂತ ಹೇಳಿ ಯಾವಾಗ ಆಚರಣೆ ಮಾಡ್ತೀವಿ? ಪ್ರತಿ ವರ್ಷ ಡಿಸೆಂಬರ್ 10ನೇ ತಾರೀಕನ್ನ ನಾವು ವಿಶ್ವ ಮಾನವ ಹಕ್ಕುಗಳ ದಿನ ಅಂತ ಹೇಳಿ ಆಚರಣೆ ಮಾಡ್ತೇವೆ. ಅದೇ ತರ ವಿಶ್ವ ಪರಿಸರ ದಿನ ಅಂತ ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತು, ಜೂನ್ 5ನೇ ತಾರೀಕನ್ನ, ಪ್ರತಿ ವರ್ಷ ಜೂನ್ 5ನೇ ತಾರೀಕನ್ನ ನಾವು ವಿಶ್ವ ಪರಿಸರ ದಿನ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಅಂಡ್ ಲಾಸ್ಟ್ ಒನ್, ವಿಶ್ವ ಜನಸಂಖ್ಯಾ ದಿನ ಅಂತ ಹೇಳಿ ಬಂದಾಗ ಜುಲೈ 11ನೇ ತಾರೀಕನ್ನ ವಿಶ್ವ ಜನಸಂಖ್ಯಾ ದಿನ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಸೊ ಇವೆಲ್ಲವನ್ನ ನೆನಪಿಟ್ಕೊಂಡ್ರೆ TET exam ಒಳಗ ಬೇಕಾದ ಕ್ವಶನ್ ರೈಸ್ ಆದ್ರೂ ಕೂಡ ಈಸಿಯಾಗಿ ನಾವೇನ್ ಮಾಡ್ಬೋದು, ಆನ್ಸರ್ ಅನ್ನ ಮಾಡ್ಬೋದು. ಸೊ ಇವತ್ತು 1ರಿಂದ 8ನೇ ಪ್ರಶ್ನೆವರೆಗೂ ಕೂಡ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಮತ್ತೆ ಇದೇ ತರ ಸಾಧ್ಯವಾದಷ್ಟು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. Until and unless, bye, have a nice day.